ಹಾಯ್ ಹಲೋ ನಮಸ್ಕಾರ, ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಋಷಿ. ಈ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಚ್ ಪಿ ಬ್ರ್ಯಾಂಡ್ನ ಎಲೈಟ್ ಬುಕ್ ಅಲ್ಟ್ರಾ ಮತ್ತು H P Omni Book X A I P C ವಿನ್ಯಾಸ ಬಿಡುಗಡೆಯಾಗಿದೆ. ಈ ನೆಕ್ಸ್ಟ್ ಜನರೇಷನ್ ಎ ಐ ಪಿಸಿಗಳು ಪ್ರತಿ ಸೆಕೆಂಡಿಗೆ ನಲವತ್ತೈದು ಟ್ರಿಲಿಯನ್ ಕಾರ್ಯಾಚರಣೆಗಳ ಸಾಮರ್ಥ್ಯವನ್ನು ಹೊಂದಿದೆ. ಎನ್ ಪಿ ಯುನೊಂದಿಗೆ ಅತ್ಯಂತ ವೇಗದ ಪ್ರತಿಕ್ರಿಯೆಯನ್ನು ನೀಡುತ್ತದೆ. ಸತತ ಇಪ್ಪತ್ತಾರು ಗಂಟೆಗಳ ಕಾಲ ಬಾಳಿಕೆ ಬರುವಂತಹ ಬ್ಯಾಟರಿಯೊಂದಿಗೆ ಸಜ್ಜುಗೊಳಿಸಲಾಗಿದೆ. ಎಐ ಉತ್ಪಾದಿತ ಬೆದರಿಕೆಗಳ ವಿರುದ್ಧ ರಕ್ಷಣೆ ನೀಡುವ ಎಚ್ ಪಿ ವಿಶ್ವದ ಅತ್ಯಂತ ಸುರಕ್ಷಿತವಾದ ನೆಕ್ಸ್ಟ್ ಜನರೇಷನ್ ಎಐ ಪಿಸಿಯನ್ನು ಪರಿಚಯಿಸ್ತಾ ಇದೆ. ಎಚ್ ಪಿ ಇಂದು ತನ್ನ ಅತ್ಯಂತ ಶಕ್ತಿಶಾಲಿ ಎಐ ಪಿಸಿಗಳನ್ನು ಬಿಡುಗಡೆ ಮಾಡಿದೆ. ದೊಡ್ಡ ಉದ್ದಿಮೆಗಳು, ಸ್ಟಾರ್ಟಪ್ಗಳು ಮತ್ತು ರಿಟೇಲ್ ಗ್ರಾಹಕರು ಹಿಂದೆಂದಿಗಿಂತಲೂ ಹೆಚ್ಚು ಪಿಸಿ ಅನುಭವ ಹೊಂದುವ ಮೂಲಕ ಅವರನ್ನು ಸಬಲರನ್ನಾಗಿ ಮಾಡುವ ಉದ್ದೇಶವನ್ನು ಈ ಎಐ ಪಿಸಿಗಳು ಹೊಂದಿದೆ. ಹೊಸದಾಗಿ ಬಿಡುಗಡೆಗೊಂಡಿರುವ ಲ್ಯಾಪ್ಟಾಪ್ಗಳು ಎಚ್ ಪಿ ಎಲೈಟ್ ಬುಕ್ ಅಲ್ಟ್ರಾ ಮತ್ತು ಎಚ್ ಪಿ ಓಮ್ನಿ ಬುಕ್ ಎಕ್ಸ್ ಅನ್ನು ಒಳಗೊಂಡಿದ್ದು, ಎಚ್ ಪಿಯ ಮೊಟ್ಟ ಮೊದಲ ಕೋಪೈಲಟ್ ಪ್ಲಸ್ ಪಿಸಿಗಳಾಗಿವೆ. ಎರಡೂ ಬಗೆಯ ಲ್ಯಾಪ್ಟಾಪ್ಗಳನ್ನು ಸ್ನ್ಯಾಪ್ ಡ್ರ್ಯಾಗನ್ ಎಕ್ಸ್ ಎಲೈಟ್ ಪ್ರೊಸೆಸರ್ನಿಂದ ವಿನ್ಯಾಸಗೊಳಿಸಲಾಗಿದೆ. ತನ್ನ ಪ್ರತ್ಯೇಕ ನ್ಯೂರಲ್ ಪ್ರೊಸೆಸಿಂಗ್ ಯೂನಿಟ್ ಹೊಂದಿದ್ದು, ಇದರಲ್ಲಿ ಸ್ಥಳೀಯವಾಗಿ ಭಾಷಾ ಮಾದರಿಗಳು ಮತ್ತು ಉತ್ಪಾದಕ ಎಐ ಅನ್ನು ಚಲಾಯಿಸಲು ಪ್ರತಿ ಸೆಕೆಂಡಿಗೆ ನಲವತ್ತೈದು ಟ್ರಿಲಿಯನ್ ಕಾರ್ಯಾಚರಣೆಯನ್ನು ಕೈಗೊಳ್ಳಬಹುದಾದ ಸಾಮರ್ಥ್ಯವನ್ನು ಹೊಂದಿದೆ. ಎಚ್ ಪಿ ಇಂಡಿಯಾದ ಹಿರಿಯ ಉಪಾಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಇಪ್ಸಿತಾ ದಾಸ್ ಗುಪ್ತಾ ಅವರು ಮಾತನಾಡಿ, ನಾವು ಎಐ ಪಿಸಿಗಳ ಹೊಸ ಯುಗ ಆರಂಭದಲ್ಲಿದ್ದೇವೆ. ಇದು ವೈಯಕ್ತಿಕ ಕಂಪ್ಯೂಟರನ್ನು ಏನನ್ನು ಮಾಡಬಹುದು ಎಂಬುದನ್ನು ಮರು ವ್ಯಾಖ್ಯಾನ ನೀಡುತ್ತದೆ. ಈ ನವೀನತೆಯು ಹೊಸ ಸಾಧ್ಯತೆಗಳನ್ನು ಅನ್ಲಾಕ್ ಮಾಡಲು ಮತ್ತು ಕೆಲಸದ ಭವಿಷ್ಯವನ್ನು ಪರಿವರ್ತಿಸುವ ನಿಟ್ಟಿನಲ್ಲಿ ಸಜ್ಜಾಗಿದೆ ಎಂದು ನಾವು ನಂಬುತ್ತೇವೆ ಎಂದು ಹೇಳಿದರು. ನಮ್ಮ ಮುಂದಿನ ಪೀಳಿಗೆಗಳು ಎಐ ಪಿಸಿಗಳು ಕಾರ್ಯದಕ್ಷತೆಯನ್ನು ಹೆಚ್ಚಿಸಲು, ಭದ್ರತೆಯನ್ನು ಇನ್ನಷ್ಟು ಉತ್ತಮಗೊಳಿಸಲು ಮತ್ತು ಹೈಬ್ರಿಡ್ ಕಾರ್ಯಶೈಲಿಗಾಗಿ ವೈಯಕ್ತೀಕರಿಸಿದ ಅನುಭವವನ್ನು ನೀಡುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲಾಗಿದೆ.
And then we also have the H P EliteBook Ultra, uh, which is basically meant for the business and uh, enterprise users. Okay.
Hello, I'm Vineet Gehani, uh, Senior Director, Personal Systems Category at H P India. My pleasure to be here in Bangalore today and unveiling the two new exciting, fully enhanced A I P Cs from the H P range. Uh, the H P EliteBook Ultra for the business and enterprise customers, and the H P OmniBook X for our retail consumers. It's really an exciting time for the uh, P C industry with the A I P C revolution, and we are making sure that we are actually coming out with now the fully enhanced forty-five TOPS uh, uh, A I P Cs, which are also layered with the H P A I Companion and the extra security features and the Poly Camera Pro audio video effects, and all of that powered by our partners Qualcomm Snapdragon, uh, Elite X processors, and also with the Microsoft Copilot Plus features on both of these. So exciting times for us, and we are really looking forward to take this revolution forward. These products, uh, the OmniBook X is available online as well as offline, and it starts with a price of one hundred thirty-nine thousand rupees. And uh, the EliteBook uh, Ultra is meant for our business and uh, uh, corporate users and is available through all our corporate resellers in the market.